ಅರ್ಪಣೆ ನೆರವೇರ್ತಾ ಇದೆ. ಬರ್ರಿ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಶಿವಮೊಗ್ಗದ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಶರಣ ದೇವೇಂದ್ರ TD sir ಅವರು ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಇದೀಗ ಗ್ರಂಥ ಲೋಕಾರ್ಪಣೆಯನ್ನ ನೆರವೇರಿಸ್ತಾ ಇದ್ದಾರೆ. ಆತ್ಮೀಯ ಶರಣ ಬಂಧುಗಳೇ, ಪರಮ ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮೀಜಿಗಳವರು ಇವತ್ತು ಪ್ರತಿಯೊಬ್ಬರು ಆರೋಗ್ಯವಂತರಾಗಿರ್ಬೇಕನ್ನುವಂಥ ನಿಟ್ಟಿನಲ್ಲಿ ಹಗಲಿರುಳು ಎನ್ನದೆ ಅನೇಕ ವೈವಿಧ್ಯಮಯವಾಗಿರ್ತಕ್ಕಂಥ ಲೇಖನಗಳ ಮೂಲಕ ಆರೋಗ್ಯಯುತ ಬದುಕಿಗಾಗಿ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಜೊತೆಗೆ ವಿಶೇಷವಾಗಿ ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ವಚನ ಹೃದಯ ಈ ಗ್ರಂಥ ಇದೀಗ ಲೋಕಾರ್ಪಣೆಗೊಳ್ತಾ ಇದೆ. ವೇದಿಕೆ ಮೇಲೆ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಪ್ಪಗಳವರು, ಜೊತೆಗೆ ವೇದಿಕೆ ಮೇಲಿರುವ ಎಲ್ಲ ಪೂಜ್ಯ ಮಾತೆಯರು, ಜೊತೆಗೆ ಉಪಸ್ಥಿತರಿರುವ ಎಲ್ಲರ ಉಪಸ್ಥಿತಿಯಲ್ಲಿ ಗ್ರಂಥ ಲೋಕಾರ್ಪಣೆಯನ್ನು ನೆರವೇರಿಸಿದ್ದಾರೆ ಶರಣ ದೇವೇಂದ್ರ TD, ನಿವೃತ್ತ ನ್ಯಾಯಾಧೀಶರು, ಶಿವಮೊಗ್ಗ. ಸೊ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಗ್ರಂಥ ಲೋಕಾರ್ಪಣೆಯನ್ನು ನೆರವೇರಿಸಿರುವ ಶರಣ ದೇವೇಂದ್ರ TD sir ಅವರಿಗೆ ಅನಂತ ಶರಣಾರ್ಥಿಗಳು. ವೇದಿಕೆ ಮೇಲಿರುವ ಪೂಜ್ಯರಿಗೂ ಭಕ್ತಿಪೂರ್ವಕ ಅನಂತ ಅನಂತ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ಪುಸ್ತಕಗಳು ನೀವು ಬರುವಂತಹ.